ಹಲ್ಲೊಂದು ಯಾಲಕ್ಕಿ ಸಣ್ಣ, ಕಣ್ಣೊಂದು ಗುಲಗಂಜಿ ಬಣ್ಣ, ಕೊರಳಲ್ಲಿ ಶ್ರೀಗಂಧ, ಹೊಡಿಯತ್ತಲ್ಲಿ ಹೊನ್ನ ಪದ್ಮ.
ಹೌದು. ಹೌದು ಹೌದು.
ಗೋಧಿ ಬಣ್ಣದ ಎಳಿಮಿಡಿ ನಾಗರ್ಯಾಗ ಎದ್ದು ಬಾ ನಾಗಣ್ಣ, ಎದ್ದು ಬಾ.
ನನ್ನನ್ನು ಸ್ತೋತ್ರ ಮಾಡಿದಂತ ಕಾರಣವೇನು ತಾಯಿ?
ಏನು ನಾಗೇಶ?
ಹೇಳು ತಾಯಿ.
ಏನನು ತಮ್ಮ ಚೆನ್ನಿಂಗರಾಯ?
ಹೌದು.
ನಾಗರ ಗತ್ತಿಗೆ ಬೇಡಿ ಮಲಮನಸ್ಸು ಮಾಡಿ ಕುಂತಾನ ನಾಗೇಶ.
ಹೌದೇನು ತಾಯಿ?
ನನ್ನ ತಮ್ಮಗ ನೀನು ನಾಗರ ಗತ್ತಿಗೆ ಆಗಬೇಕು ನಾಗೇಶ.
ಏನು ಮಾಯಮ್ಮ?
ನಾಗೇಶ.
ಏನಿನ ತಮ್ಮ ಚೆನ್ನಿಂಗರಾಯ ನಾಗರ ಗದ್ದಿಗೆ ಬೇಡಿ ಮಲಮನಸ ಮಾಡಿ ಕುಂತಾನಪ್ಪ ಅಂತಂದ್ರ, ಏನಿನ ತಮ್ಮಗ ನಾನು ನಾಗರ ಗದ್ದಿಗೆ ಆಗ್ತೀನಿ, ನನಗೇನು ಛಾಜ ಕೊಡ್ತಿ ಮಾಯಮ್ಮ?
ಹೌದು. ಏನು ನಾಗೇಶ?
ಹೇಳು ತಾಯಿ.
ನಾಡ ಮೇಲೆ ಬರುವ, ನಾಡ ಮೇಲೆ ಬರುವ 12 ಅಮಾವಾಸ್ಯೆ ಒಳಗೊಂದು ನಾಗರ ಅಮಾವಾಸ್ಯೆ ಮಾಡ್ತೀನಿ.
ಹೌದು. ಹೌದು.
ನಾಡ ಮೇಲೆ ಹೋಗಿರ್ತಕ್ಕಂಥ ನಾರ್ಯಾರನ್ನೆಲ್ಲ ತವರು ಮನೆಗೆ ಕರೆಸಿ ಒಂದು ದಿನ ಒಂದಾ ತಿಳಿಸುತ್ತೀನಿ.
ಕರೆಸಿಕೊಂಡು ಆಗಲಿ ತಾಯಿ.
5 ಹಂಗನೂಲ ನಿನ್ನ ಕೊರಳಲ್ಲಿ, 5 ಹಂಗನೂಲ ನಿನ್ನ ಕೊರಳಲ್ಲಿ ಹಾಕುತ್ತೀನಿ, 2 ಹಂಗನೂಲ ನನ್ನ ಕೊರಳಲ್ಲಿ ಹಾಕುತ್ತೀನಿ.
ಆಗಲಿ ಮಾಯಮ್ಮ.
ನಾಡ ಮೇಲೆ ಸೂರ್ಯ ಚಂದ್ರ ಇರುವವರೆಗೆ, ನೆಲವಂದ ಗಂಗೆ ಹರಿವರೆಗೆ, ಪಾರೊಂದು ಪೋರ್ ಇರುವವರೆಗೆ ನಾಡ ಮೇಲೆ ನಾಗರ ಪಂಚಮಿ ಅನ್ನುವಂತ ನಾಮ ಜಗದೊಳಗ ಅಜರಾಮರವಾಗಿ ಉಳಿಸುತ್ತೀನಿ ನಾಗೇಶ.
ಹೌದು. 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 ಹೌದು ಹೌದು.
ನನ್ನ ತಮ್ಮಗ ನೀನು ನಾಗರ ಗದ್ದಿಗೆ ಆಗಬೇಕು ನಾಗೇಶ.
ಆದರಾಗಲಿ ತಾಯಿ, ನಿನ್ನ ತಮ್ಮಗ ನಾನು ನಾಗರಗತಿಗೆ ಆಗ್ತೀನಿ, ತೆಗೆದುಕೊಂಡು ಹೋಗು ಮಾಯಮ್ಮ.
ಆದರಾಗಲಿ ನಾಗೇಶ, ಹೋಗು ನಡಿಯನ್ನು.
ಹೌದು.
ಅಕ್ಕ ನಳಮ ಯೌವನಾಲಿ ನಗರ ಗದ್ದೆ ಗಿಡದಾಳ.
ನಕ್ಕ ಮಾಯವ್ವ
ಸಾಗೆ ಬರವು ತಾಳ
ಭರವೋ ತಾಳ ಮಾಯವ್ವ ಸಾಗಿ ಬರವೋ ತಾಳೇನೋ
ನಕ್ಕ
ಮಾಯವ್ವ ಸಾಗಿ ಬರವೋ ತಾಳೇನೋ
ಆಗಿನ ಯಾಳ
ಹಳಗನಕ್ಕ
ರಾಜವಾಡ.
ವಾಡಕ ಬಲ್ಲಾಳ.